Best of luck ಹೇಳಿದ ರಾಜು ಕಾಗೆ, ಲಕ್ಷ್ಮಣ್ ಸವದಿ. ಬೈಲೆಟ್ ಪೇಪರ್ಗಳಿಗೆ ಪೂಜೆ ಸಲ್ಲಿಸಿ ಅರಳಿಹಟ್ಟಿ ರೈತ ಸಹಕಾರಿ ಪ್ಯಾನೆಲ್ ಮತಬೇಟೆ ಆರಂಭ. ಜನವರಿ ಆರರಂದು ಜರುಗಲಿರುವ ಕಾಗವಾಡ ವಿಧಾನಸಭಾ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಅರಳಿಹಟ್ಟಿ ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಆಡಳಿತ ಮಂಡಳಿಯ ಚುನಾವಣೆ ಜರುಗಲಿದ್ದು, ಅರಳಿಹಟ್ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಬಸನಗೌಡ ಪಾಟೀಲ್ ಬೊಮ್ನಾಳ್ ನೇತೃತ್ವದ ರೈತ ಸಹಕಾರಿ ಪ್ಯಾನೆಲ್ನಿಂದ ಹತ್ತು ಜನ ಅಭ್ಯರ್ಥಿಗಳು ಸ್ಪರ್ಧಿಸಿದ್ದಾರೆ. ಕಾಗವಾಡ ವಿಧಾನಸಭಾ ಮತಕ್ಷೇತ್ರದ ಶಾಸಕ ರಾಜು ಕಾಗೆ ಮತ್ತು ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಅವರ ರೈತ ಸಹಕಾರಿ ಪ್ಯಾನೆಲ್ನಿಂದ ಹತ್ತು ಜನ ಅಭ್ಯರ್ಥಿಗಳು ಸ್ಪರ್ಧಿಸಿದ್ದು, ಇಬ್ಬರು ಶಾಸಕ ದ್ವಯರಿಗೆ ಭೇಟಿಯಾಗಿ ಅವರ ಮಾರ್ಗದರ್ಶನದಲ್ಲಿ ಚುನಾವಣೆ ಎದುರಿಸುವುದಾಗಿ ಬಸನಗೌಡ ಪಾಟೀಲ್ ಇಂದು ಬ್ಯಾಲೆಟ್ ಪೇಪರ್ಗಳಿಗೆ ಪೂಜೆ ಸಲ್ಲಿಸಿ ಹೇಳಿದ್ರು. ಇಬ್ಬರು ಶಾಸಕರುಗಳಿಗೆ ಭೇಟಿಯಾಗಿ ಬಂದಿದ್ದು ಬೆಸ್ಟ್ ಆಫ್ ಲಕ್ ಹೇಳಿದ್ದಾರೆ ಎಂದು ಬಸನಗೌಡ ಪಾಟೀಲ್ ತಿಳಿಸಿದ್ರು. karnataka ಹಾಗೂ ಮಹಾರಾಷ್ಟ್ರದ ಗಡಿ ಭಾಗವಾದ ಅರಳಿಹಟ್ಟಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ಮಾಜಿ ಉಪಮುಖ್ಯಮಂತ್ರಿ ಲಕ್ಷ್ಮಣ್ ಸವದಿ ಅವರು ಸಹಕಾರ ಸಚಿವರಾಗಿದ್ದ ಸಂದರ್ಭದಲ್ಲಿ ದೇಶದ ಎಲ್ಲ ರೈತರು ಸ್ವಾವಲಂಬಿಗಳಾಗಿ ಬದುಕಬೇಕೆಂಬ ದೃಷ್ಟಿಯಿಂದ ಸಹಕಾರ ಸಂಘಗಳ ಮೂಲಕ ರೈತರಿಗೆ ಬಡ್ಡಿ ರಹಿತ ಸಾಲ ನೀಡುವ ವಿನೂತನ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಇದರಿಂದ ಇಡೀ ದೇಶದ ರೈತರಿಗೆ ಅನುಕೂಲವಾಗಿದ್ದು ಸ್ವಾವಲಂಬಿ ಜೀವನ ನಡೆಸುತ್ತಿದ್ದಾರೆ ಎಂದರು. ಸಹಕಾರಿ ಧುರೀಣ ಲಕ್ಷ್ಮಣ್ ಸವದಿ ಹಾಗೂ ಕಾಗವಾಡ ಶಾಸಕ ರಾಜು ಕಾಗೆ ಅವರ ಮಾರ್ಗದರ್ಶನದಲ್ಲಿ ನಮ್ಮ ರೈತ ಸಹಕಾರಿ ಪ್ಯಾನೆಲ್ ಮತಯಾಚನೆ ನಡೆಸಿದ್ದೇವೆ. ರೈತ ಮತದಾರರ ವ್ಯಾಪಕ ಬೆಂಬಲ ನಮಗೆ ವ್ಯಕ್ತವಾಗುತ್ತಿದೆ. ಗೆಲುವು ನಮ್ಮದೇ ಎಂದು ಬಸನಗೌಡ ಪಾಟೀಲ್ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು.
ಜನವರಿ ಆರರಂದು ಅರಳಿಹಟ್ಟಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆ. ಈ ಚುನಾವಣೆ ನಾವು ರೈತ ಸಹಕಾರಿ ಪ್ಯಾನೆಲ್ ಅಂತ ಹೇಳಿ ಮಾಡಿದ್ದೀವಿ. ಈ ಸಹಕಾರಿ ಪ್ಯಾನೆಲ್ಕ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಲಕ್ಷ್ಮಣ್ ಸವದಿ ಅವರು ಈ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟ, ಯಾವಾಗ ಸ ಹಿಂದ ಸಹಕಾರ ಸಚಿವರಿದ್ರು ಆ ಸಂದರ್ಭದಲ್ಲಿ ಸಂಪೂರ್ಣವಾಗಿ ರೈತರ ಸಾಲವನ್ನ ಮಾಡಿದಂಥ ಕೀರ್ತಿ ಲಕ್ಷ್ಮಣ್ ಸವದಿ ಅವರಿಗೆ ಸಲ್ತದೆ. ಅವರು ಲಕ್ಷ್ಮಣ್ ಸವದಿ ಅವರು ಸಹಕಾರ ಸಚಿವರಿದ್ದಾಗ ಬಡ್ಡಿ ರೈತ ಸಾಲವನ್ನು ಕೊಡ್ಬೇಕಂತ ನಿರ್ಣಯ ತೆಗೆದುಕೊಂಡ್ರು. ಅಂಥದನ್ನೆಲ್ಲ ಇಟ್ಕೊಂಡ ನಾವು ಇವತ್ತಿನ ದಿವಸ ಲಕ್ಷ್ಮಣ್ ಸವದಿ ಮತ್ತು ರಾಜೀವ್ ಕಾಗೆ ಅವರ ನೇತೃತ್ವದಲ್ಲಿ ರೈತ ಸಹಕಾರಿ ಪ್ಯಾನೆಲ್ವನ್ನ ಚುನಾವಣೆಯಲ್ಲಿ ಎದುರಿಸ್ತಾ ಇದ್ದೀವಿ. ನಮಗೆ ರೈತರ ಮೇಲೆ ವಿಶ್ವಾಸ ಐತಿ. ನಾವು ಇವತ್ತಿನ ದಿವಸ ಈ ಅರಳಿಹಟ್ಟಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ನಾವು ಹತ್ತು ಜನ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದೀವಿ. ಹತ್ತಕ್ಕೂ ಹತ್ತು ಜನ ಅಭ್ಯರ್ಥಿಗಳು ಗೆಲುವು ಖಚಿತ ಅಂತ ಹೇಳ್ತಿದ್ದೀವಿ.
ಈ ವೇಳೆ ಚುನಾವಣೆಗೆ ಸ್ಪರ್ಧಿಸಿದ್ದ ಅಭ್ಯರ್ಥಿಗಳಾದ ಬಸನಗೌಡ ಪಾಟೀಲ್, ಆನಂದ್ ಜಾಧವ್, ಮಹಾದೇವ್ ಅವಳೇಕರ್, ಭರಮಗೌಡ ಪಾಟೀಲ್, ಪರಶುರಾಮ್ ನಾಯಿಕ್, ವಿಶ್ವಾಸ್ ಮೋರೆ, ರಾಹುಲ್ ಮೋರೆ, ಚಂದ್ರಬಾಯಿ ಗಿಡ್ಡೆ, ಕುತುಬುದ್ದೀನ್ ಸೈಯದ್, ಜಗನ್ನಾಥ ಕಾಂಬಳೆ ಸ್ಪರ್ಧಾ ಕಣದಲ್ಲಿದ್ದಾರೆ. ಮಂಗಳವಾರ ಮತಪತ್ರಗಳಿಗೆ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ ಬಸನಗೌಡ ಪಾಟೀಲ್ ಸೇರಿದಂತೆ ಹತ್ತು ಜನ ಅಭ್ಯರ್ಥಿಗಳು ಮನೆ ಮನೆಗೆ ತೆರಳಿ ಮತಯಾಚನೆ ನಡೆಸಿರುವುದು ಕಂಡುಬಂತು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ.
ಲಕ್ಷ್ಮಣಣ್ಣ ಸೌದಿ ಅವ್ರ ಮತ್ತು ರಾಜು ಅಣ್ಣ ಕಾಗೆ ಅವ್ರ ಇವ್ರದ ಪ್ಯಾನೆಲ್ ಐತಿ ಇದ. ಮತ್ತು ಅವ್ರ ರೈತರಿಗೆ ಜೋರು ಹಾಕ ಜೋರು ಇದ್ರಲ್ಲಿ ಬಡ್ಡಿ.
आहे. त्या पॅनेल मार्फत बसगौडा पाटील उभा राहिले आहेत. त्यांच्या पॅनेलला आम्ही भरघोस मतदान देऊन निवडून आणतो.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.